ಅದೇ ರೀತಿಯಾಗಿ ಮತ್ತೋರ್ವ ಸದಸ್ಯರು, ಇವರನ್ನು ಕೂಡ ಆತ್ಮೀಯವಾಗಿ, ಆದರಣೀಯವಾಗಿ ಹೂಗುಚ್ಛವನ್ನು ನೀಡುವ ಮುಖಾಂತರವಾಗಿ ಸ್ವಾಗತಿಸಿ ಅಂತ ವಿನಂತಿಯನ್ನು ಮಾಡ್ತಾ ಇದ್ದೇನೆ. ಅದೇ ರೀತಿಯಾಗಿ ಮತ್ತೋರ್ವ ಅತಿಥಿಗಳು ಏಕತಾನೆ ಒಂಟೆ ಸ್ವಾಗತ, ಆದರಣೀಯ ಸುಸ್ವಾಗತವನ್ನು ಬಯಸ್ತಾ ಇದ್ದಾರೆ. ಅದೇ ರೀತಿಯಾಗಿ ಇಡಕಣಿ ಗ್ರಾಮ ಪಂಚಾಯತ್. ಅದೇ ರೀತಿಯಾಗಿ ಮತ್ತೋರ್ವ ಅತಿಥಿಗಳು ಶ್ರೀಯುತ ಪ್ರಕಾಶ್ ಕೋರೆ, ಇಡಕಣಿ ಗ್ರಾಮ ಪಂಚಾಯಿತಿಯ ಸದಸ್ಯರು, ಇವರನ್ನು ಕೂಡ ಆತ್ಮೀಯವಾಗಿ, ಆದರಣೀಯವಾಗಿ ಸುಸ್ವಾಗತಿಸ್ತಾ ಇದ್ದಾರೆ. ಅದೇ ರೀತಿಯಾಗಿ ಸ್ವಾಗತಿಸಿದ್ದಾರೆ. ಅದೇ ರೀತಿಯಾಗಿ ಫ್ರೆಂಡ್ಸ್ ಆಟೋ ಚಾಲಕ ಮಾಲಕ ಸಂಘದ ಸದಸ್ಯರು ಹೂಗುಚ್ಛವನ್ನು ನೀಡಿ ಸ್ವಾಗತಿಸಿದ್ದಾರೆ. ವೇದಿಕೆ ಮೇಲೆ ಇರ್ತಕ್ಕಂಥ ಸರ್ವ ಅತಿಥಿಗಳಿಗೆ ಸ್ವಾಗತ. ಜೊತೆಗೆ ಸರ್ವ ಮಕ್ಕಳು ನಿಮ್ಮ ಮಾತನ್ನು ಹೇಳಿದರು. ಬೇಕಿದ್ರೆ ಈಗ ಪ್ರಶ್ನೆ ಮಾಡಿ, ನಾವು ಕೇಳಲ್ಲ ಏನು ಹೇಳಿದ್ದಾರೆ ಅಂತ. ಎಲ್ಲ ಅವರವರ ಪಾಡಿಗೆ ಅವರವರು ಮಾತಾಡ್ತಾ ಇದ್ರು. ಬಹುಶಃ ವೇದಿಕೆ ಅಂತ ಇದ್ದಾಗ ವೇದಿಕೆಯಲ್ಲಿ ಕುಳಿತಿರ್ತಕ್ಕಂತಹ ಅತಿಥಿಗಳಿಗೆ ನಾವು ಗೌರವವನ್ನು ಕೊಡುವುದು ನಮ್ಮ ಸಭಿಕರ ಕರ್ತವ್ಯ. ಆ ನಿಟ್ಟಿನಲ್ಲಿ ಮಕ್ಕಳು ಒಂದಷ್ಟು ನಿಶಬ್ದತೆಯಿಂದ ಇದ್ರೆ ಒಳ್ಳೆಯದು, ಇಲ್ಲದಿದ್ರೆ ನಾಳೆ ನಿಮ್ಮ ಟೀಚರ್ಸ್ ಹೇಳಿ ಬಿಡಬೇಕು ಮಾಡಿ ಗ್ಯಾರಂಟಿ. ನಾವೇ ಹೇಳಿ ಕಲಿಸ್ತೀವಿ ಯಾರ್ಯಾರು ಬೈಬೇಕು ಅಂತ. ಧನ್ಯವಾದಗಳು. ಯಾವುದೇ ಅಡಚಣೆ ಉಂಟಾಗಬಾರದು, ವಿಘ್ನ ವಿನಾಶಕನನ್ನ ಬೇಡಬೇಕನ್ನೋ ವಿಚಾರ. ವಿಘ್ನ ವಿನಾಶಕನ ಸನ್ನಿಧಿಯಲ್ಲಿ ಕುಳಿತಿರೋ ನಾವು ಜ್ಯೋತಿಯನ್ನ ಬೆಳಗುವುದರ ಮುಖಾಂತರವಾಗಿ ಅಧಿಕೃತವಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಚಾಲನೆ ನೀಡ್ತಾ ಇದ್ದೇವೆ. ಚಾಲನೆ ಕೊಟ್ಟಿದ್ದ ಅತಿಥಿಗಳು ವಿಘ್ನೇಶ್ವರ ಸೇವಾ ಸಮಿತಿ, ಅಯ್ಯಪ್ಪ ಸ್ವಾಮಿ ಸೇವಾ ಸಮಿತಿಯ ಸದಸ್ಯರಾಗಿರ್ತಕ್ಕಂತಹ ಶ್ರೀಯುತ VC Suresh sir, ತಮ್ಮನ್ನು ಕೂಡ ಆತ್ಮೀಯವಾಗಿ ನಾವು ಮುಖ್ಯ ವೇದಿಕೆಗೆ ಸ್ವಾಗತಿಸ್ತಾ ಇದ್ದೇವೆ ಸರ್. ದಯಮಾಡಿಕೊಂಡು ಬನ್ನಿ ಸರ್. ಸದಸ್ಯರು ಇನ್ನು ಮೂರರಿಂದ ನಾಲ್ಕು ಶಾಲೆ, ಭದ್ರಕಾಳಿ ಶಾಲೆಯ ಶಿಕ್ಷಕರು, ಮುಖ್ಯ ಶಿಕ್ಷಕರು ದಯಮಾಡಿಕೊಂಡು ಮುಖ್ಯ ವೇದಿಕೆ ಆಗಮಿಸಿ ಸರ್. ಶಿಕ್ಷಕರು.
ವಹಿಸಿಕೊಳ್ಳಿ. ಭದ್ರಕಾಳಿ ಶಾಲೆಯ ಮುಖ್ಯ ಶಿಕ್ಷಕರಿಗೆ ಸಂಘಟನೆಯ ಸದಸ್ಯರು ಆತ್ಮೀಯವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೇವೆ ಹೂಗುಚ್ಛವನ್ನು ನೀಡುವುದರ ಮುಖಾಂತರವಾಗಿ. ತಗೊಳ್ಳಿ ಮೇಡಮ್, ನೀವು ಎದ್ದಿಟ್ಕೊಳ್ಳಿ, ಅದು ಗೊತ್ತಾಗಲ್ಲ ಯಾರು ಅಂತ ಹೇಳಿ. ಹಿರೇಬೈಲ್ ಶಿಕ್ಷಕರು. ಅದೇ ರೀತಿಯಾಗಿ ಸೇಕ್ರೆಡ್ ಹಾರ್ಟ್ ಪ್ರೈಮರಿ ಸ್ಕೂಲ್ನ ಶಿಕ್ಷಕರಿಗೆ ಕೂಡ ಹೂಗುಚ್ಛವನ್ನು ನೀಡಿ ಸ್ವಾಗತಿಸಿ. ಅದೇ ರೀತಿಯಾಗಿ ಯಡೂರು ಶಾಲೆಯ ಶಿಕ್ಷಕರಿಗೆ ಕೂಡ ಹೂಗುಚ್ಛವನ್ನು ನೀಡಿ ಸ್ವಾಗತವನ್ನು ಬಯಸ್ತಿದ್ದೇವೆ. ಜೊತೆಯಾಗಿ ಶ್ರೀಯುತ BC Suresh ತಮ್ಮ ಕೂಡ ಆತ್ಮೀಯ ಸ್ವಾಗತವನ್ನ ಸಂಘಟನೆಯ ಸದಸ್ಯರು ಹೂಗುಚ್ಛವನ್ನು ನೀಡುವುದರ ಮುಖಾಂತರವಾಗಿ ಸ್ವಾಗತಿಸ್ತಾ ಇದ್ದಾರೆ. ಅದೇ ರೀತಿಯಾಗಿ ಕ್ಷಮೆ ಇರಲಿ, ಇಡಕಣಿ ಗ್ರಾಮ ಪಂಚಾಯತಿಯ ಮತ್ತೋರ್ವ ಸದಸ್ಯರು ಲತಾ ತಮ್ಮನ್ನು ಕೂಡ ಆತ್ಮೀಯವಾಗಿ. ರವೀಂದ್ರ ಸರ್ ಅವರು ಒಂದೆರಡು ಹಿತನುಡಿಗಳನ್ನ ತಿಳಿಸಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ.
ತಮಗೆಲ್ಲರಿಗೂ ಗೊತ್ತಿರುವ ಹಾಗೆ 78 ವರ್ಷದ ಸ್ವಾತಂತ್ರ್ಯ ದಿನಾಚರಣೆಯನ್ನು ದೇಶಾದ್ಯಂತ ಇವತ್ತು ಸಂಭ್ರಮದಿಂದ ಆಚರಿಸ್ತಿದ್ದೀವಿ. 1947 ಇಸ್ವಿಲಿ ಮೊದಲು ಸ್ವತಂತ್ರ ನಮ್ಮ ಭಾರತ ಸ್ವತಂತ್ರ ಅಂದ್ರೆ ಸ್ವತಂತ್ರವಾಗಿ ನಮ್ಮ ದೇಶವನ್ನು ರೂಪುಗೊಂಡಾಗ ಬ್ರಿಟಿಷರಿಂದ ಆಡಳಿತೆಯನ್ನು ಹೊರತುಪಡಿಸಿ ನಾವು ಸ್ವತಂತ್ರವಾಗಿ ನಮ್ಮದೇ ಒಂದು ಪರಿಕಲ್ಪನೆ ದೇಶವನ್ನಾಗಿ ಮಾಡಿದಾಗ ಒಂದು ರಾಷ್ಟ್ರವಾಗಿ ಭಾರತವಾಗಿ ಈ ಸ್ವತಂತ್ರ ದಿನಾಚರಣೆಯನ್ನು ನಾವು ಆಚರಿಸ್ತಾ ಇದ್ದೀವಿ. ಅನೇಕ ಜನ ಮಹಾನುಭಾವರು ಹೋರಾಟವನ್ನು ಮಾಡಿ ನಮ್ಮ ದೇಶಕ್ಕೆ 1947 ಇಸ್ವಿಲಿ ಒಂದು ಸ್ವತಂತ್ರ ಅಂತಾಯ್ತು. ಸ್ವತಂತ್ರ ಆದ ನಂತರ ನಮ್ದೊಂದು ದೇಶ ಭಾರತ ಅಂತ ಅದು ಅಖಂಡವಾಗಿ ದೇಶ ಅಂತ ಅದು ಮತ್ತೆ 48 7ರಲ್ಲಿ ಮತ್ತೆ ಎರಡು ದೇಶಗಳು ಬೇರೆ ಬೇರೆ ಆದವು. ಆದ್ರೂ ನಮ್ಮ ಭಾರತ ದೇಶ 47 ಇಸ್ವಿಯ ರಾಷ್ಟ್ರೀಯ ಹಬ್ಬ ಸ್ವತಂತ್ರ ಬಂದ ದಿನಾಚರಣೆಯನ್ನು ದೇಶಾದ್ಯಂತ ವಿಜೃಂಭಣೆಯಿಂದ ಆಚರಿಸ್ತಾ ಬರ್ತಾ ಇದ್ದೀವಿ. ನಮ್ಮದೇ ಇದೊಂದು ನಮ್ಮ ದೇಶ ನಮ್ಮ ಪ್ರಪಂಚಕ್ಕೆ ಮಾದರಿ ಆಗಬೇಕಂತ ನಿಮ್ಮೆಲ್ಲರಿಗೂ ಆ ಕನಸು ಬರಲಿ, ಎಲ್ಲರೂ ಅದಕ್ಕೆ ಸಹಕಾರ ಮಾಡ್ತಾ ಎಲ್ಲರೂ ಒಂದು ಕೊಟ್ಟು ನಾನು ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್.
ನನ್ನನ್ನು ನಿಮ್ಮನ್ನು ಎಲ್ಲ ಸೃಷ್ಟಿಸಿದ ದೇವರ ನಾಮದಲ್ಲಿ ನನ್ನ ಮಾತುಗಳನ್ನು ನಾನು ಆರಂಭಿಸುತ್ತಿದ್ದೇನೆ. ವೇದಿಕೆಯಲ್ಲಿ ಉಪಸ್ಥಿತರಿರುವ ಗಣ್ಯ ವ್ಯಕ್ತಿಗಳೇ, ಧರ್ಮಗುರುಗಳಾದ ಕ್ರಿಶ್ಚಿಯನ್ ಧರ್ಮಗುರುಗಳಾದ ಫಾದರ್ ಅವರೇ, ಪ್ರೀತಿಯ ವಿದ್ಯಾರ್ಥಿ ವಿದ್ಯಾರ್ಥಿನಿಗಳೇ, ನಿಮಗೆ ಸ್ವಾತಂತ್ರ್ಯ, ಈ ಭಾರತ ದೇಶವು ಸ್ವಾತಂತ್ರ್ಯವಾಗಿ 77 ವರ್ಷಗಳು ಕಳೆದವು. 78ನೇ ವರ್ಷಕ್ಕೆ ನಾವು ಕಾಲಿಟ್ಟಿದ್ದೇವೆ. ಸ್ವಾತಂತ್ರ್ಯ ಬಂದು 77 ವರ್ಷ ಆಗಿದೆ. ಆದರೆ ಸ್ವಾತಂತ್ರ್ಯಕ್ಕಾಗಿ ದುಡಿದವರು ಯಾರು ಎಂದು ಜನಸಾಮಾನ್ಯರ ಮುಂದೆ ಸ್ಪಷ್ಟಪಡಿಸುವುದು ನಮಗೆ ಇವತ್ತು ಕಸರತ್ತಿನ ಒಂದು ಕೆಲಸವಾಗಿದೆ. ಯಾರು ಸ್ವಾತಂತ್ರ್ಯಕ್ಕಾಗಿ ದುಡಿದರು ಅವರನ್ನು ಮರೆಯುವಂತಹ ಒಂದು ಸನ್ನಿವೇಶಗಳು ನಮ್ಮ ಸಮಾಜದಲ್ಲಿ ಉಂಟಾಗ್ತಾ ಇದೆ. ಆದರೆ ಪ್ರೀತಿಯ ಜನಗಳೇ, ನಾವು ಸ್ವಾತಂತ್ರ್ಯ ಎಷ್ಟೋ ರಾಷ್ಟ್ರಗಳು ದಬ್ಬಾಳಿಕೆಯ, ಬೂಟಾಟಿಕೆಯ, ಹಿಂಸಾತ್ಮಕವಾದ ಸನ್ನಿವೇಶಗಳನ್ನು ಪಾರು ಮಾಡಿ ಸ್ವಾತಂತ್ರ್ಯಗೊಂಡಿದ್ದವು. ಆದರೆ ಆ ಎಲ್ಲ ದೇಶಗಳ ಚರಿತ್ರೆನೇ ಬೇರೆ, ಭಾರತದ ಸ್ವಾತಂತ್ರ್ಯ ಚರಿತ್ರೆನೇ ಬೇರೆ. ಕೆಲವರನ್ನು ಕಂಡ್ರೆ ಕೆಲವರಿಗೆ ಆಗಲ್ಲ, ಹೆಣ್ಣು ಮಕ್ಕಳನ್ನ ಕಂಡ್ರೆ ಆಗಲ್ಲ, ಆ ರೀತಿಯಲ್ಲಿರುವ ಅಸಮಾನತೆಗಳಿದ್ದವು. ಕೆಲವು ಜಾತಿಯಲ್ಲಿ ಹುಟ್ಟಿದ ಒಂದೇ ಒಂದು ಕಾರಣಕ್ಕಾಗಿ ಅವರನ್ನ ನಾವು ಕಾಲಿಗೆ ಪರಕೆಯನ್ನು ಕಟ್ಟಿ ಈ ಭೂಮಿಯಲ್ಲಿ ನಡೆಸಿದೆವು. ಯಾಕೆ? ಅವರ ಹೆಜ್ಜೆ ಗುರುತು ಈ ಮಣ್ಣಿನಲ್ಲಿ ಅಪವಿತ್ರ ಎಂದು ಅವರಿಗೆ ನಾವು ಪರಕೆಯನ್ನು ಕಟ್ಟಿದೆವು. ಅವರ ಉಗುಳು ಈ ಭೂಮಿಯಲ್ಲಿ ಬೀಳಕೂಡದು ಎಂದು ಅವರಿಗೆ ಮಡಿಕೆಯನ್ನು ನಾವು ಹಾಕಿದೆವು. ಅವರು.
ವೇದಿಕೆಯ ಮೇಲೆ ಉಪಸ್ಥಿತರಿರುವಂತಹ ಎಲ್ಲ ಗಣ್ಯಾತಿ ವ್ಯಕ್ತಿಗಳೇ ಮತ್ತು ಇವತ್ತೊಂದು ನಮ್ಮ ಆಟೋ ಚಾಲಕರ ಸಂಘದವರು ಒಂದು ಚಿಕ್ಕದಾಗಿ ಪ್ರೋಗ್ರಾಮ್ ಜೊತೆಗೆ ಒಂದೆರಡು ಡ್ಯಾನ್ಸ್ ಕಾರ್ಯಕ್ರಮಗಳನ್ನ ಇಟ್ಕೊಂಡಿದ್ದಾರೆ. ಅದರಲ್ಲಿ ಪ್ರೈಸ್ ನ ಗೆದ್ಕೊಂಡು ಹೋಗ್ಬೇಕು ಮಾತ್ರ ಅಂತ ಬಂದಿರೋ ಪ್ರೀತಿಯ ಮಕ್ಕಳೇ, ಇಲ್ಲಿ ಆಲ್ರೆಡಿ ನಮ್ಮ ಯಾವ ಪ್ರೋಗ್ರಾಮ್ ಅಂತ ಹೇಳ್ತಾ ಇರುವಂತಹ ನಮ್ಮ MC ಮಾತನ್ನ ಯಾರೂ ಕೇಳ್ತಾ ಇಲ್ಲ. ಇನ್ನು ನನ್ನ ಮಾತು ಕೇಳ್ತೀರಂತ ನಾನು ಹೆಂಗ್ ನಂಬ್ಲಿ? ಇದೇ ಪ್ರಾಬ್ಲಮ್ನ ನಾವು 1947ಕ್ಕಿಂತ ಮುಂಚೆ ಇದೇ ಪ್ರಾಬ್ಲಮ್ ಮಾಡಿದ್ವಿ. ಅದಕ್ಕೆ 200 ವರ್ಷ ಇಂಗ್ಲಿಷರ್ ನಮ್ಮನ್ನ ಆಳಿದ್ರು. ಅವ್ರು ಏನ್ ಹೇಳ್ತಿದ್ರು ಅಂತ ಕೇಳ್ಕೊಳ್ತಿರ್ಲಿಲ್ಲ, ಊಟ ಕೊಡ್ತಿದ್ರೆ ಸಾಕು ಅಂತ ನೋಡ್ತಿದ್ರು. ಊಟ ಇದೆಯಾ, ತಿನ್ನಕ್ಕೆ ಏನಾದ್ರು ಇದೆಯಾ ಅಂತ. ಮಕ್ಳು ಎಲ್ರಿಗೂ ಕೇಳಿಸ್ತಿದ್ಯಾ ನಾನು ಹೇಳೋದು? ನಾನು ಹೇಳೋದನ್ನ ಕೇಳಿಸ್ಕೊಂಡ್ರೆ ನಿಮ್ಗೆ ಎಲ್ರಿಗೂ ಒಂದೊಂದು ಗಿಫ್ಟ್ ಕೊಟ್ಟು ಹೋಗ್ತೀನಿ ನಾನು. ಎಷ್ಟನೇ ಸ್ವಾತಂತ್ರ್ಯ ದಿನಾಚರಣೆ? 77, 78 ಸಂವತ್ಸರಗಳನ್ನ ಮುಗಿಸಿದ್ದೇವೆ. 78 ವರ್ಷಗಳು ಮುಗಿದು ಹೋಗಿದ್ದೇವೆ. ನಮ್ಮ ಈ ಕಾರ್ಯಕ್ರಮ ಗೊತ್ತಿಲ್ಲ ಎಷ್ಟು ವರ್ಷದಿಂದ ಮಾಡ್ಕೊ ಬಂದಿದ್ದಾರೆ ಅಂತ. ಆದ್ರೆ ಪ್ರೋಗ್ರಾಮಿಗೆ ಎಲ್ರೂ ಇದೇ ತರ ನಿಮ್ಮನ್ನ ಕರೆದು ಡ್ಯಾನ್ಸ್ ಮಾಡಿಸಿ ನಿಮ್ಗೆ 3-4 ಜನ ತೀರ್ಪುಗಾರರು ಕುಳಿತುಕೊಂಡು ಫಸ್ಟ್, ಸೆಕೆಂಡ್, ಥರ್ಡ್ ಪ್ರೈಸ್ ಅಂತೂ ಕೊಟ್ಟಿದ್ದಾರೆ. ಹೌದಲ್ಲ? ಹೌದಾ? ಇವತ್ತು ಅದಕ್ಕೆ ಬಂದಿದ್ದೀರಾ ಅಲ್ವಾ? ಕರೆಕ್ಟ್ ಆಗಿ ಹೇಳ್ತಾರೆ ನಮ್ಮ ಮಕ್ಕಳು, ಸುಳ್ಳು ಹೇಳಲ್ಲ. ನಾವು ಪ್ರೈಸಿಗೋಸ್ಕರ ಬಂದಿದ್ದೀವಿ, ಸ್ವಾತಂತ್ರ್ಯ ದಿನಾಚರಣೆ ಅಂದ್ರೆ ಏನು ಅಂತ ತಿಳ್ಕೊಳಕ್ ಬಂದಿಲ್ಲ. ಇವತ್ತು ನಮ್ಮ ಮಕ್ಕಳಿಗೆ ಬೇಕಾಗಿರೋದು ಸ್ವಾತಂತ್ರ್ಯ, ಫ್ರೀಡಮ್ ಅಂದ್ರೆ ಏನು ಅಂತ ಫಸ್ಟ್ ತಿಳ್ಕೊಳ್ಬೇಕು. ಫ್ರೀಡಮ್ ವಿತ್ ರೆಸ್ಪಾನ್ಸಿಬಿಲಿಟಿ ಅಂತ ಹೇಳ್ತಾರೆ, ಹೌದಲ್ಲ? ಎಲ್ಲ ಟೀಚರ್ಸ್ಗಳು ಹೇಳ್ಕೊಟ್ಟಿರ್ತಾರೆ. ಮಕ್ಕಳ ಕೇಳಿಸ್ತಿದೀಯಾ? ಫ್ರೀಡಮ್ ವಿತ್ ರೆಸ್ಪಾನ್ಸಿಬಿಲಿಟಿ ಅಂದ್ರೆ ಏನು?
ಜವಾಬ್ದಾರಿಯನ್ನ ಹೊತ್ತು ನಮ್ಮ ಒಂದು ಸ್ವಾತಂತ್ರ್ಯವನ್ನ ಕಂಡುಕೊಳ್ಳೋದು. ಇದಕ್ಕೆ ಉತ್ತಮ ಉದಾಹರಣೆ, ಈಗ ಮಕ್ಕಳು ನಮ್ಗೆಲ್ಲ ಗೊತ್ತಾಗಲ್ಲ, ನಾವು ನಿಮ್ ತರ ಕುತ್ಕೊಂಡು ಯಾರಾದ್ರೂ ಭಾಷಣ ಮಾಡ್ಬೇಕಾದ್ರೆ ಗ್ರೌಂಡ್ ಅಲ್ಲಿ ಕೂರ್ಸಿರ್ತಿದ್ರು, ಕಲ್ಲಲ್ಲಿ ಹೊಡೆದಾಡ್ತಿದ್ವಿ, ಕಲ್ಲಲ್ಲಿ ಅಕ್ಕಪಕ್ಕ ಹೊಡೆದಾಡ್ತಿದ್ವಿ, ಯಾರ ಮಾತನ್ನು ಕೇಳ್ತಿರ್ಲಿಲ್ಲ. ಆದ್ರೆ ಇವತ್ತು ಅದೇ ಮಕ್ಕಳಿಗೆ, ಯಾವ್ದಾದ್ರು ಮಕ್ಕಳಿಗೆ ಕಾರ್ಯಕ್ರಮದಲ್ಲಿ ನಾನು ಇವತ್ತು ಮಾತಾಡಕ್ ನಿಂತಿದ್ದಾಗ ಅಂದು ನಾನು ಮಾತಾಡಿದ್ದು ಮಾಡಿದ್ದು ತಪ್ಪು ಅಂತ ಅನ್ನಿಸ್ತಿದೆ. ಭಾರತ ದೇಶದಲ್ಲಿ ಉತ್ತಮ ಪ್ರಜೆಯಾಗಿ ಜೀವಿಸಕ್ಕೆ ನಿಮ್ಗೆ ಮುಖ್ಯವಾಗಿ ಬೇಕಾಗಿರೋದು ಏನು? ಎಜುಕೇಶನ್. ಈ ಎಜುಕೇಶನ್ ಅನ್ನೋದು ನಿಮ್ಮನ್ನ ಉತ್ತಮ ಪ್ರಜೆಗಳನ್ನಾಗಿ ಮಾಡ್ಬೇಕು. ಅದಕ್ಕೆ ನೋಡಿ, ಕ್ಲಾಸ್ಗಳಲ್ಲಿ ಹಿಂದೂ ಆಗ್ಲಿ, ಮುಸ್ಲಿಂ ಆಗ್ಲಿ, ಕ್ರಿಶ್ಚಿಯನ್, ಬೌದ್ಧರು, ಸಿಖ್ಖರು ಯಾರೇ ಇರ್ಲಿ, ಭೇದ ಭಾವ ಮಾಡದೆ ಅಕ್ಕಪಕ್ಕನೆ ಕೂರಿಸ್ತಾರಲ್ವಾ? ಯಾಕಂದ್ರೆ ನಮ್ಮೆಲ್ಲರಲ್ಲೂ ಹರಿತಿರೋ ರಕ್ತ ಕೆಂಪು ರಕ್ತನೇ. ಅಂತ ನಮ್ಮ ಒಂದು ಯೋಚನೆ, ಮೆಚ್ಯೂರಿಟಿ ಅನ್ನೋದು ನಮ್ಮ ದೇಹ ಬೆಳವಣಿಗೆಯಲ್ಲಿಲ್ಲ, ನಮ್ಮ ಯೋಚನಾ ಲಹರಿಯಲ್ಲಿ ನಮ್ಮ ಬೆಳವಣಿಗೆ ಇರ್ಬೇಕು. ಅರ್ಥ ಆಯ್ತಾ? ಸೊ ಅದಕ್ಕೆ ನಿಮ್ಗೆಲ್ರಿಗೂ ಕೊಡ್ತಾ ಇರೋ ಗಿಫ್ಟು, ಎಲ್ಲರನ್ನ ಸಮಾನವಾಗಿ ನೋಡ್ಬೇಕು. ಇದು ನನ್ನ ಗಿಫ್ಟ್ ನಿಮ್ಗೆಲ್ರಿಗೂ. Thank you. ಒಂದೆರಡು ಮಾತು.
ಸಾರ್ವಜನಿಕರು ಹಾಗೂ ಟೀಚರ್ಸ್, ಜಡ್ಜಸ್ ಎಲ್ಲರಿಗೂ ಹಾಗೂ ವಿಶೇಷವಾಗಿ ನಮ್ಮ ಫ್ರೆಂಡ್ಸ್ ಆಟೋ ಚಾಲಕ ಮಾಲಕರಿಗೆ ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ. ಏನಕ್ಕಪ್ಪ ಈಗ ಹೇಳ್ತಿದ್ದೀನಿ ವಿಶೇಷವಾಗಿ ಅಂದ್ರೆ, ನಾನು ತುಂಬ ಪ್ರೋಗ್ರಾಮ್ ಆಗಲಿ, ಫಿಲಮು, ನಾಟಕ ಪ್ರತಿಯೊಂದು ಮಾಡಿದ್ದೆ. ನಾನು ಎಲ್ಲ ಕಡೆ ಒಂದು ಪ್ರೋಗ್ರಾಮ್ ಕೊಟ್ಟರು ಈ ಹಿರೇಬೈಲಲ್ಲಿ ಈ ವೇದಿಕೆ ನನಗೆ ಸಿಕ್ಕಿರಲಿಲ್ಲ. ಈ ವೇದಿಕೆ ಸಿಕ್ಕ ಕಾರಣ ನಮ್ಮ ಫ್ರೆಂಡ್ಸ್ ಆಟೋ ಚಾಲಕರ ಮಾಲಕರು, ಅದರಿಂದ ಅವರಿಗೆ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ. ಹಾಗೇನೆ ಪ್ರತಿಯೊಬ್ಬರಿಗೂ ಒಂದು ವಿಶೇಷವಾಗಿ ಏನಪ್ಪಾ ಅಂದ್ರೆ, ನಮ್ಮ ಆಟೋ ಚಾಲಕ ಮಾಲಕರಲ್ಲಿ ಜಾತಿ ಭೇದ ಅನ್ನೋದು ಯಾವುದೂ ಇಲ್ಲ. ನೀನು ಮುಸ್ಲಿಮು, ನೀನು ಕ್ರಿಶ್ಚಿಯನ್ ಅನ್ನೋದು ಯಾವುದು ಭೇದ ಇದ್ದರೆ ನಮ್ಮ ಆಟೋ ಚಾಲಕ ಮಾಲಕರು ಪ್ರತಿಯೊಬ್ಬರನ್ನು ಅಷ್ಟೇ ಸಾರ್ವಜನಿಕರನ್ನ ಕರ್ಕೊ ಬರ್ತಾರೆ. ನೀನು ಯಾವ ಧರ್ಮ ಯಾವ ಜಾತಿ ಅಂತ ಕೇಳಲ್ಲ, ಅವ್ರನ್ನ ಕರ್ಕೊಂಡ್ಬಂದು ಅವ್ರ ಮನೆಗೆ ತಗೊಂಡೋಗಿ ಸುರಕ್ಷಿತವಾಗಿ ಬಿಡ್ತೀವಿ. ಹಾಗೆ ನಮ್ಮ ಆಟೋ ಚಾಲಕ ಮಾಲಕರು ಮನೆಯಲ್ಲಿ ಕಸ ಪರ್ಕೆ ಇಟ್ಕೊಂಡು ಗುಡಿಸ್ತಾರೆ ಇಲ್ವೋ ಗೊತ್ತಿಲ್ಲ, ನಮ್ಮ ಸ್ಟ್ಯಾಂಡ್ ಕ್ಲೀನ್ ಮಾಡ್ತಾರೆ, ರೋಡ್ ಕ್ಲೀನ್ ಮಾಡ್ತಾರೆ, ಬಸ್ ಸ್ಟ್ಯಾಂಡ್ ಕ್ಲೀನ್ ಮಾಡ್ತಾರೆ, ಸಾರ್ವಜನಿಕ ಸಹಾಯ ಮಾಡ್ತಾರೆ. ಹಾಗೇನೆ ಅವ್ರ ಅಪ್ಪ ಅಮ್ಮನ ಕೈ ಹಿಡ್ಕೊಂಡು ನಡ್ಕೊಂಡು ನಡೆಸ್ತಾರೆ ಇಲ್ವೋ ಗೊತ್ತಿಲ್ಲ, ಆದ್ರೆ ಸಾರ್ವಜನಿಕರು ಎಲ್ಲೇ ಇರಲಿ ಅವ್ರಿಗೆ ಬಸ್ಸಿಗೆ ದುಡ್ಡು ಇದೆಯೋ ಇಲ್ವೋ ಕೇಳಿ ಸಹಾಯ ಮಾಡ್ತಾರೆ. ಆಸ್ಪತ್ರೆಗೆ ಕರ್ಕೊಂಡ್ಬಂದು ಇಷ್ಟೆಲ್ಲ ಸಹಾಯ ಮಾಡ್ತಾರೆ. ಅದು ಹೇಗೆ ಅಂದ್ರೆ ನ್ಯಾಯ, ನೀತಿ, ಧರ್ಮ ಅಂತ ಮೂರು ಸಿಂಹಗಳಿದ್ರೆ ನಾಲ್ಕನೇ ಸಿಂಹನೇ ನಮ್ಮ ಆಟೋ ಡ್ರೈವರ್. ಇದನ್ನ ಹೇಳಕ್ಕೆ ಹೆಮ್ಮೆಯಿಂದ ಹೇಳ್ಕೊಳ್ತೀನಿ. ಮೊದಲು ನಾನು ಮಕ್ಕಳ ಹತ್ರ ವಿಶೇಷವಾಗಿ ಏನ್ ಹೇಳ್ತಿದ್ದೀನಿ ಅಂದ್ರೆ, ಪ್ರತಿಯೊಂದು ಮಕ್ಕಳು ವೇದಿಕೆಯಲ್ಲಿ ನಾನು ಆ ಕಡೆ ಕೂಡ ಹೋಗ್ಬೇಕಾದ್ರೆ, ಮಾವ ಯಾವತ್ತು ಪ್ರೋಗ್ರಾಮ್ ಇಲ್ವಾ, ನಾವು ಬರ್ತೀವಿ, ನಾವು ಡ್ಯಾನ್ಸ್ ಮಾಡ್ಬೇಕು ಅಂತ ತುಂಬಾ ಪ್ರೀತಿಯಿಂದ ಕೇಳ್ತಾ ಇದ್ರು. ನಮ್ಮ ಹುಡುಗರು ಈ ಸಲ ಬೇಡ, ಬೇರೆ ಏನಾದ್ರು ಪ್ರೋಗ್ರಾಮ್ ಮಾಡೋಣ ಅಂತ ಹೇಳಿದ್ರು. ನಾವಿಲ್ಲ, ಇದನ್ನ ಮಾಡಬೇಕು, ಮಕ್ಕಳು ತುಂಬಾ ಆಸೆಯಲ್ಲಿದ್ದಾರೆ. ನನಗೂ ವೇದಿಕೆ ಸಿಗ್ತಾ ಇರ್ಲಿಲ್ಲ. ಹಾಗೇನೆ ಈ ಮಕ್ಕಳು ನಮ್ಮ ಥರ ಆಗ್ಬಾರ್ದು ಅನ್ನೋ ಉದ್ದೇಶದಿಂದ ಮಕ್ಕಳಿಗೋಸ್ಕರ ನಾವು ಚಾಲೆಂಜ್ ಮಾಡಿ, ಇಲ್ಲ ಈ ಸಲ ಪ್ರೋಗ್ರಾಮ್ ಮಾಡೋಣ, ವರ್ಷ ವರ್ಷ ಮಾಡ್ತೀವಲ್ಲ, ಹಾಗೆ ಮಾಡು ಅಂತೇಳಿ ಮಕ್ಕಳಿಗೋಸ್ಕರ ವೇದಿಕೆಯನ್ನು ಸೃಷ್ಟಿ ಮಾಡುತ್ತೆ. ಮೊದಲಿನ ಕಾಲದಲ್ಲಿ ಸಣ್ಣ ಸಣ್ಣ ಮಕ್ಕಳನ್ನ ನಾನು ನೋಡ್ತಾ ಇದ್ದೆ. ಅವ್ರ ಅಪ್ಪ ಅಮ್ಮ ಬಂದ್ರೆ ಅವ್ರಿಗೆ ಬಸ್ಸಿಗೆ ಗೊತ್ತಿರ್ಲಿಲ್ಲ, ಈ ಬಸ್ ಎಲ್ಲಿಗೆ ಹೋಗುತ್ತೆ ಅಂತ ಕೇಳ್ತಾ ಇದ್ರು. ಈಗ ಮಕ್ಕಳು, ಸಣ್ಣ ಮಕ್ಕಳೇ ಅಜ್ಜ ಆ ಬಸ್ ಅಲ್ಲ ಈ ಬಸ್ ಅಂತ ಕರ್ಕೊಂಡೋಗಿ ತೋರಿಸ್ತಾರೆ. ಅದಕ್ಕೆ ಕಾರಣ ನಮ್ಮ ಮಾಸ್ಟರ್ಗಳು, ಟೀಚರ್ ಅವರಿಗೆ ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಅಂದ್ರೆ ಒಂದು ಮಕ್ಕಳು ಬೆಳಿಬೇಕಂದ್ರೆ ಅವ್ರ ಅಪ್ಪ ಅಮ್ಮ ಕಾರಣನೇ. ನಿಜವಾಗ್ಲೂ ಮಕ್ಕಳಿಗೆ ಅವ್ರ ಅಪ್ಪನೇ ಹೀರೋ. ಹೆಂಗಂದ್ರೆ ಅವನಿಗೆ ಒಂದು ಹಾಕಕ್ ಬಟ್ಟೆ ಇರುತ್ತಾ ಇಲ್ವೋ, ಅರ್ಧಿದ್ದು ಚಡ್ಡಿನ ಅರ್ಧಿದ್ದು ಬಟ್ಟೆನ ಹಾಕೊಂಡು ತೋಟದಲ್ಲಿ ಹೋಗಿ ಕೂಲಿ ಮಾಡ್ತಾರೆ. ಇಡೀ ಸಂಘದಲ್ಲೆಲ್ಲ ಸಾಲ ಮಾಡಿರ್ತಾರೆ. ಆದ್ರೂ ನನ್ನ ಮಕ್ಕಳು ಸ್ಟ್ಯಾಂಡರ್ಡ್ ಆಗಿರ್ಬೇಕು, ಕಾನ್ವೆಂಟ್ ಅಲ್ಲಿ ಓದ್ಬೇಕು ಅಂತೇಳಿ ಅವ್ರ ಮನಸ್ಸಲ್ಲಿ ಎಷ್ಟು ನೋವಿದ್ರು ಕರ್ಕೊಬಂದು ಸ್ಕೂಲಿಗೆ ಸೇರಿಸ್ತಾರೆ. ನಾನೀಗ ಕಾನ್ವೆಂಟ್ ಬೇಡ, ಗೌರ್ಮೆಂಟ್ ಸೇರ್ತಾನೆ ಅಂದ್ರೆ ಮನೇಲಿ ಅವ್ರ ಅಮ್ಮ ಒಪ್ಪಲ್ಲ. ಆದ್ರೂ ನಾವು ಇದು ಮಾಡಿದ್ರೆ ಆ ಮನೇಲಿ ಪಾತ್ರೆ ಸೌಂಡ್ ಇದೆಲ್ಲ ಸೌಂಡ್ ಮಾಡುತ್ತೆ. ಇಲ್ಲ, ನನ್ನ ಮಕ್ಕಳು ಕಾನ್ವೆಂಟ್ಗೆ ಹೋಗ್ಬೇಕು, ನನ್ನ ಮಕ್ಕಳು ಓದ್ಬೇಕು ಅಂತ. ಎಲ್ಲೇ ಓದ್ಲಿ, ಎಲ್ಲೇ ಇರ್ಲಿ, ಮಕ್ಕಳು ಒಂದೇ ತರ ಇದ್ದು ಅಪ್ಪ ಅಮ್ಮನಿಗೆ ಗೌರವಿಸಿ, ಯಾವುದೇ ಕಾರಣಕ್ಕೂ ಅಪ್ಪ ಅಮ್ಮನಿಗೆ ನೋಯಿಸ್ಬೇಡಿ, ಅನಾಥಾಶ್ರಮಕ್ಕೆ ಬಿಡಬೇಡಿ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ವಂದಿಸುತ್ತಾ, ವಿಶೇಷವಾಗಿ ನಮ್ಮ ಆಟೋ ಫ್ರೆಂಡ್ಸ್ ಚಾಲಕ ಮಾಲಕರಿಗೆ ಇನ್ನೊಮ್ಮೆ ಹೃದಯಪೂರ್ವಕವಾಗಿ ಧನ್ಯವಾದಗಳು ಹೇಳ್ತಿದ್ದೇನೆ. ಮತ್ತೊಂದು ಸಾರ್ವಜನಿಕರಲ್ಲಿ ಮನವಿ ಮಾಡ್ತಾ ಇದ್ದೀನಿ. ನಮ್ಮ ಫ್ರೆಂಡ್ಸ್ ಆಟೋ ಚಾಲಕರ ಮಾಲಕರಿಂದ ಯಾರಿಗಾದ್ರೂ ನೋವಾಗಿದ್ರು ಅಥವಾ ನನ್ನಿಂದ ಯಾರಿಗಾದ್ರೂ ನೋವಾಗಿದ್ರು ಸಾರ್ವಜನಿಕರಲ್ಲಿ ಮನವಿ ಕೇಳ್ತಾ, ಕ್ಷಮೆ ಕೇಳ್ತಾ ಎಲ್ಲರಿಗೂ ಸ್ವಾಗತ ಮಾಡುತ್ತೇನೆ.
ವೇದಿಕೆ ಕಾರ್ಯಕ್ರಮ ಮುಕ್ತಾಯವನ್ನು ಕಾಣ್ತಿದೆ. ಆ ಬಳಿಕ ನೃತ್ಯ ಸ್ಪರ್ಧೆ ಆರಂಭ.
ಚಪ್ಪಾಳೆ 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 ಚಪ್ಪಾಳೆ. ನಮ್ ನಮ್ ಬಾಡಿಯ ಕಟ್ಟಿಸಿದ ಭಾರತ ರತ್ನಕ್ಕೆ ಚಪ್ಪಾಳೆ. ಕನ್ನಡ ಡಿಂಡಿಮ ಬಾರಿಸಿದ ಕವಿಗಳೇ ನಿಮಗಿದ ಚಪ್ಪಾಳೆ. ದೇಶವ ಕಾಯುವ ಯೋಧರಿಗೆ ನಮ್ಮೆದೆಯಾಳದ ಚಪ್ಪಾಳೆ.